ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ, ಬಿಜೆಪಿಯಲ್ಲಿ ಭುಗಿಲೆದ್ದ ಆಕ್ರೋಶ, ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಕ್ಷಣಗಣನೆ, ವಿಜಯೇಂದ್ರ ಸಂಬಂಧಪಟ್ಟಂತೆ ಆಗಿರುವಂಥ ಡೆವಲಪ್ಮೆಂಟ್ ಏನು, ವೆರಿ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಬರ್ತಾ ಇದೆ ಕಮಲಪಾಳ್ಯದಿಂದ. ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಎಡಬಿಡದೆ ಒಂದಷ್ಟು ಆಯಾಮಗಳು ಚರ್ಚೆ ಆಗ್ತಿದ್ದಾವೆ ಸುರ್ಜೇವಾಲಾ ಆಗಮನದ ಬೆನ್ನಲ್ಲೇ. ಈ ಕಡೆ ಬಿಜೆಪಿಯಲ್ಲೂ ಕೂಡ ಅಷ್ಟೇ ಬಿಸಿ ಬಿಸಿ ಬೆಳವಣಿಗೆಗಳು. ಡೀಟೇಲ್ಸ್ ಕೊಡ್ತೀವಿ. ಲೇಟೆಸ್ಟ್ ಅಪ್ಡೇಟ್ ಸಂಬಂಧಪಟ್ಟಂತೆ ದಿಢೀರ್ ಅಂತ ಬೊಮ್ಮಾಯಿಯವರು ಡೆಲ್ಲಿಗೆ ಹಾರಿದ್ಯಾಕೆ, ಸೋಮಣ್ಣವರ ಸುತ್ತ ಏನ್ ನಡೀತಾ ಇದೆ ಎಲ್ಲ ನೋಡೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಜ್ಯಾಧ್ಯಕ್ಷ ಆಯ್ಕೆ ಅನೌನ್ಸ್ಮೆಂಟ್ ಎಲ್ಲ ಆಗ್ತಾ ಇದೆ. ಈಗ ಹತ್ತೊಂಬತ್ತು ರಾಜ್ಯಗಳಿಗೆ ಅಧ್ಯಕ್ಷ ಆಯ್ಕೆ ಆಗಿಬಿಟ್ರೆ ರಾಷ್ಟ್ರಾಧ್ಯಕ್ಷರ ಆಯ್ಕೆಗೆ ದಾರಿ ಸುಗಮ ಆಗುತ್ತೆ. ಅಂದ್ರೆ ಟೆಕ್ನಿಕಲಿ ಏನೇನು ಬೇಕೋ ಎಲ್ಲ ಪೂರಕವಾದ ಬೆಳವಣಿಗೆಗಳಾಗ್ತಿರೋದು. ಸೊ ರಾಷ್ಟ್ರೀಯ ಅಧ್ಯಕ್ಷ ಆಯ್ಕೆ ಇನ್ನೇನು ಕೆಲವೇ ದಿನಗಳಲ್ಲಾಗತ್ತೆ. ನಡ್ಡಾ ಅವರ ಅವಧಿಯನ್ನ ಪುನಃ ಪುನಃ ವಿಸ್ತರಿಸಿ ಬಿಜೆಪಿಯಲ್ಲಿ ಒಂದಿಷ್ಟು ಗೊಂದಲ, R S S BJP ನಡುವೆ ಒಮ್ಮತ ಮೂಡಿರಲಿಲ್ಲ ಅಂತಾನೆ ಅಲ್ವಾ ಚರ್ಚೆಯಲ್ಲಿದ್ದಿದ್ದು. ಈಗ ಕೊನೆಗೂ ಅದ್ರ ಬಗ್ಗೆ ಒಂದು ತಾರ್ಕಿಕ ಅಂತ್ಯ ಕಾಣೋ ಥರ ಅನಿಸ್ತಾ ಇದೆ. ಯಾಕಂದ್ರೆ ಹತ್ತೊಂಬತ್ತು ರಾಜ್ಯಗಳಲ್ಲಿ ಹದಿನಾರಂತೂ ಕಂಪ್ಲೀಟ್ ಆಗಿಬಿಟ್ಟಿದೆ ಈಗ ರಾಜ್ಯಾಧ್ಯಕ್ಷ ಆಯ್ಕೆಗೆ ಸಂಬಂಧಪಟ್ಟಂತೆ. ನೋಡಿ ಯಾವ್ಯಾವ ರೀತಿ ಸರ್ಪ್ರೈಸ್ ಕೊಟ್ಟಿದ್ದಾರೆ ಅಂತ. ತೆಲಂಗಾಣದಲ್ಲಿ ಶಾಸಕ ರಾಜಾ ಸಿಂಗ್ ವಿರೋಧ, ರಾಜೀನಾಮೆ ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಟುಬಿಟ್ಟಿದ್ದಾರೆ. ಯಾರು ಏನಾದರೂ ಮಾಡ್ಕೊಳ್ಳಿ, ಫೈರ್ ಬ್ರ್ಯಾಂಡ್ ರೀತಿ ಇದ್ದಂಥ ನಾಯಕ. ಆದರೂ ರಾಮಚಂದ್ರ ರಾವ್ ಅವ್ರನ್ನ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಚುನಾಯಿಸಲಾಗಿದೆ. ಅಂದರೆ ತುಂಬ ನೇಮ್ ಇರೋರು, ಸಿಕ್ಕಾಪಟ್ಟೆ ಪಬ್ಲಿಕಲ್ಲಿ ಫೇಮಸ್ ಇರುವಂಥ ನಾಯಕರ ಬದಲು ಸಂಘದಲ್ಲಿ ಆಳವಾಗಿ ಬೇರೂರಿರುವಂತಹ, ಜಗತ್ತಿಗೆ ಅಷ್ಟು ಪರಿಚಿತ ಅಲ್ಲದಿದ್ರೂ ಸಂಘ ಸಂಘಟನೆ ಅಂತ ಬಂದಾಗ ಆಳವಾಗಿರುವಂಥವರನ್ನ ನೋಡಿ ಆಯ್ಕೆ ಮಾಡಲಾಗಿದೆ. ತೆಲಂಗಾಣದಲ್ಲಿ ನೋಡೋದಕ್ಕೆ ಹೋದ್ರೆ ಆಂಧ್ರ ಪ್ರದೇಶದಲ್ಲಿ ಹಿರಿಯ ಬಿಜೆಪಿ ನಾಯಕ ಪಿ ವಿ ಎನ್ ಮಾಧವ್ ಅವರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅನಿಲ್ ತಿವಾರಿ ಅವ್ರನ್ನ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಹೊಸ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಮಹಾರಾಷ್ಟ್ರದಲ್ಲಿ ಹಿರಿಯ ನಾಯಕ ರವೀಂದ್ರ ಚೌಹಾಣ್ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉತ್ತರಾಖಂಡಲ್ಲಿ ರಾಜ್ಯಸಭಾ ಸದಸ್ಯ ಎಂ ಪಿ ಮಹೇಂದ್ರ ಭಟ್ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಜಾತಿ ಲೆಕ್ಕಾಚಾರ ಮತ್ತು ಸಂಘಟನೆ, ಅವರ ಅನುಭವ ಎಲ್ಲವನ್ನ ನೋಡಿ ಹೊರಗಡೆ ಯಾವ ರೀತಿ ಅವರ ಇಮೇಜ್ ಇದೆ ಅನ್ನೋದಕ್ಕಿಂತ ಪಕ್ಷದ ಒಳಗೆ ಅವ್ರು ಏನು ಮಾಡಬಲ್ಲರು ಅನ್ನೋರ್ಗೂ ಕೂಡ ಅವಕಾಶ ಮಾಡಿಕೊಟ್ಟಿರೋದು ಕುತೂಹಲಕಾರಿ. ಈಗ ಹೊಸದಾಗಿ ಆಯ್ಕೆಯಾದವರು ಮತ್ತು ಆಲ್ರೆಡಿ ಆಯ್ಕೆಯಾಗಿದ್ದವರು ಎಲ್ಲ ಸೇರಿ ಇಪ್ಪತ್ತೆರಡು ರಾಜ್ಯದ ಕಂಪ್ಲೀಟ್ ಆಗಿದೆ. ಅಂದರೆ ಬಹುತೇಕ ಕಂಪ್ಲೀಟ್ ಆಗಿದೆ ಈಗ ಅಂತಲೇ ಹೇಳ್ತಾ ಇರೋದು. ಸೊ ಜುಲೈ ಅಂತ್ಯಕ್ಕೇನೆ, ಈ ತಿಂಗಳ ಕೊನೆಗೇನೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕೂಡ ಆಗತ್ತೆ ಅನ್ನೋದು ಲೇಟೆಸ್ಟ್ ಬೆಳವಣಿಗೆ ಈಗ ಆಗ್ತಿರೋದು. ಯಾಕಂದ್ರೆ ಇಷ್ಟು ದಿನ ಹೋಲ್ಡ್ ಮಾಡಿ ನಿಧಾನಗತಿಯಲ್ಲಿ ಆಗ್ತಿತ್ತು, ತ್ವರಿತಗತಿಯಲ್ಲಿ ರಾಜ್ಯಾಧ್ಯಕ್ಷರ ಚುನಾವಣೆ ಅಥವಾ ಆಯ್ಕೆ ಮಾಡ್ತಿರೋದ್ರಿಂದಾಗಿ ಅದು ಫಿಕ್ಸ್ ಅನ್ನೋದು ಗೊತ್ತಾಗ್ತದೆ. ಈಗ ಸಿಗ್ತಿರೋ ಒಂದು ಮೂಲದ ಮಾಹಿತಿಯ ಪ್ರಕಾರ ಅಚ್ಚರಿ ಆಯ್ಕೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಅಂತ ಕೇಳಿ ಬರ್ತಿರೋ ಸುಮಾರು ಹೆಸರುಗಳು, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತಾ ಹೋಗ್ತೀವಿ ಮುಂದೆ. ಆದ್ರೆ ಕರ್ನಾಟಕಕ್ಕೆ ಯಾಕೆ ಇಂಪಾರ್ಟೆಂಟ್ ಅಂತ ಕೇಳಿದ್ರೆ ದಕ್ಷಿಣ ಭಾರತದ ಒಬ್ಬ ಬಿಗ್ ಲೀಡರು ಅಂತ ಚರ್ಚೆ ಆಗ್ತಿದೆ. ಯಾರವರು ಹಾಗಾದ್ರೆ? Modi Amithshah ಗೆ ಕ್ಲೋಸ್ ಆಗಿ ಗುರುತಿಸ್ಕೊಂಡಿರೋರು, ಕೇಂದ್ರದಲ್ಲಿ ಸುದೀರ್ಘಾವಧಿಯಿಂದ ಮಂತ್ರಿಯಾಗಿ ಗುರುತಿಸ್ಕೊಂಡು ಬಂದಿರೋರು, ಪಕ್ಷನಿಷ್ಠೆಯಿಂದ ಇರೋರು ಅಂತ ಚರ್ಚೆ ಆಗ್ತಿದೆ. ಸೊ Prahlad Joshi ಅವರು ರಾಷ್ಟ್ರೀಯ ಅಧ್ಯಕ್ಷ ಆಗಿರುವ ಆಗ ಆಗಲಿರುವಂಥ ಚಾನ್ಸಸ್ ಕೂಡ ತಳ್ಳಿ ಹಾಕೋ ಹಾಗಿಲ್ಲ. ಕುತೂಹಲಕ್ಕೆ ಕಾರಣ ಆಗಿದೆ ರಾಷ್ಟ್ರೀಯ ಅಧ್ಯಕ್ಷ ಆಗ್ತಾರಾ ಜೋಶಿ ಅವರು ಅನ್ನೋದು. ಯಾಕಂದ್ರೆ Modi ಮತ್ತು Amithshah ಗೆ ಬಹಳ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅವರು. RSS ಕೂಡ ಅವರನ್ನ ಓಕೆ ಮಾಡುತ್ತಾ ಅನ್ನೋದೊಂದು ಚರ್ಚೆಯೂ ಕೂಡ ನಡೀತಿದೆ, ನೋಡ್ಬೇಕು. ಈಗ ಬೊಮ್ಮಾಯಿ ಅವರೆಲ್ಲ ಅಕಸ್ಮಾತ್ ಅವ್ರ ಅಧ್ಯಕ್ಷ ಆದ್ರೆ ನಾನ್ ಮಿನಿಸ್ಟರ್ ಆಗಬಹುದಲ್ಲ ಅನ್ನೋ ಪ್ರಯತ್ನ ಕೂಡ ಶುರು ಮಾಡಿದ್ದಾರೆ. ಕರ್ನಾಟಕದ ಕಥೆ ಏನು ಹಾಗಾದ್ರೆ? ಕರ್ನಾಟಕದಲ್ಲಿ ವಿಜಯೇಂದ್ರ ಮರು ಆಯ್ಕೆಯ ಹೊಸಬರ ಆಯ್ಕೆಯ ಅನ್ನೋ ಪ್ರಶ್ನೆ ಅಲ್ವಾ? ಈ ನಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ಸ್ ಆಗ್ತಿದ್ದಾವೆ. ಈ ಇದ್ದಕ್ಕಿದ್ದಂಗೆ ಈಗ ಬೊಮ್ಮಾಯಿ ಅವರು ಡೆಲ್ಲಿಗೆ ಹೋಗಿರೋದು ರಾಜಕೀಯ ಕಾರಣಗಳಿಗೆ ಅನ್ನೋದು ಪಕ್ಕಾ ಗೊತ್ತಾಗ್ತಾ ಇದೆ. ಅವ್ರದ್ದು ಬೇರೆ ಮೀಟಿಂಗ್ಗಳು ಏನೂ ಇರಲಿಲ್ಲ, ಸಂಸದರಾಗಿ ರಾಜಕೀಯ ಲೆಕ್ಕಾಚಾರಗಳಿಗೆ ಹೋಗಿದ್ದಾರೆ. ನಡ್ಡಾ ಅವ್ರನ್ನ Amithshah ಅವ್ರನ್ನ ಭೇಟಿ ಮಾಡೋದಕ್ಕೆ ಸಮಯ ತಗೊಂಡಿದ್ದಾರೆ ಅಂತಾನೆ ಕೇಳಿ ಬರ್ತಾ ಇದೆ. ಸೊ ಸೋಮಣ್ಣವ್ರ ಒಂದ್ ಕಡೆ ಪ್ರಯತ್ನ, ಬೊಮ್ಮಾಯಿ ಅವ್ರ ಒಂದ್ ಕಡೆ ಪ್ರಯತ್ನ, ಎಲ್ಲರದ್ದು ಅವ್ರವ್ರದ್ದೇ ಆದ ಪ್ರಯತ್ನ ಆಗ್ತಿದೆ. ವಿಜಯೇಂದ್ರ ಏನ್ ಮಾಡಿದ್ರು ಆಗ್ಬಾರ್ದು ಅಂತ. ಇದ್ರ ನಡುವೆ ಶ್ರೀರಾಮುಲು ಅವರು ನೋಡಿ ಅಚ್ಚರಿಯ ಟ್ವಿಸ್ಟ್ ಕೊಟ್ಟಿದ್ದಾರೆ. ವಿಜಯೇಂದ್ರ ವಿರೋಧಿ ಬಣ ಯಾವ ರೀತಿ ವರಸೆಗೆ ಇಳಿಯಬಹುದು ಈಗ? ಯಾಕಂದ್ರೆ ಹೈಕಮಾಂಡ್ ಈ ಕ್ಷಣಕ್ಕೆ ವಿಜಯೇಂದ್ರ ಇಳಿಸ್ತೆ ಇಳಿಸತ್ತೆ ಅಂತ ಅನ್ಸಲ್ವಲ್ಲ, ಆದ್ರೆ ಅಸಲಿ ಟ್ವಿಸ್ಟ್ ಕೊಡ್ತಾ ಇದೆ ಈಗ ವಿಜಯೇಂದ್ರ ವಿರೋಧಿ ಬಣ ಅಥವಾ ಬಿ ಎಸ್ ವೈ ಪುತ್ರನನ್ನ ಕೂರಿಸಬಾರ್ದು ಅಂತ ಹೇಳ್ತಿರೋ ಬಣ ಕೊಡ್ತಿರೋ ಅಸಲಿ ಟ್ವಿಸ್ಟ್ ಏನು? ಈಗಾಗಲೇ Prahlad Joshi ಅವರು ಬಂದು ಎಲ್ಲ ಸಂಧಾನ ಮಾಡ್ತಿದ್ದಾರೆ. ಇವತ್ತು ದಾವಣಗೆರೆದಾಗ್ತಿದೆ, ರೇಣುಕಾಚಾರ್ಯ ಟೀಮು, ಸಿದ್ದೇಶ್ವರ ಟೀಮು, ಮೊನ್ನೆ ಲಿಂಬಾವಳಿ ಅವರು, ಅಶ್ವಥ್ ನಾರಾಯಣ ಅವ್ರ ಮನೇಲಿ ಮೀಟಿಂಗು, ಊಟ ಎಲ್ಲ ಆಯ್ತಲ್ವಾ. ಅಲ್ಲೆಲ್ಲ ಆದ್ಮೇಲೂ ಸುಮ್ಮನೆ ಹೆಸರಿಗೆ ಕೈ ಕುಲುಕಿದ್ರು ಕೂಡ ನಮ್ಮ ನಿಲುವಲ್ಲಿ ಬದಲಾವಣೆ ಇಲ್ಲ ಅಂತ ಗುಡುಗಿದ್ದಾಯ್ತು. ಯತ್ನಾಳ್ ಅವ್ರ ಜೊತೆ ಒಂದು ಮೀಟಿಂಗ್ ಆಗಿದೆ ಅನ್ನೋ ಸುದ್ದಿಗಳು ಬರ್ತಿವೆ. ಅಷ್ಟೆಲ್ಲ ಆಗಿದೆಯಲ್ವಾ. ಏನ್ ಮಾಡಿದ್ರು ಹೈಕಮಾಂಡ್ ಅಂತೂ ಈಗ ಚೇಂಜ್ ಮಾಡಲ್ಲ. ಜೋಶಿ ಅವ್ರನ್ನ ಸಂಧಾನಕ್ಕೆ ಇಳಿಸ್ತಾನೆ ಇರಲಿಲ್ಲ ಅಷ್ಟೆಲ್ಲ ಇದ್ದಿದ್ರೆ. ಸೊ ಈಗ ಯಾವ ರೀತಿ ದಾಳ ಉರುಳಿಸಿದ್ದಾರೆ ಅಂದ್ರೆ, ಸರಿ ಆಯ್ತು ಆಯ್ಕೆನೇ ಇಲ್ಲ ಅಂದ್ರೆ ಒಪ್ಕೊಳ್ತೀವಿ, ವಿಜಯೇಂದ್ರ ಕಂಟಿನ್ಯೂ ಮಾಡಿ ಮೂರು ವರ್ಷ ಕಂ ಅವರ ಕಂಪ್ಲೀಟ್ ಮಾಡಲಿ ಅವ್ರ ಟರ್ಮನ್ನು. ಯಾಕಂದ್ರೆ ಬಿ ಜೆ ಪಿಯಲ್ಲಿ ಸಾಮಾನ್ಯವಾಗಿ ಅಂಥ ಎಕ್ಸಾಂಪಲ್ಸ್ ಕಡಿಮೆ. ಸಿ ಎಂ ಚೇಂಜ್ ಮಾಡೋದು, ಬಹಳ ಸರ್ಪ್ರೈಸ್ಗಳನ್ನು ಕೊಡೋದು ಬಿ ಜೆ ಪಿ ತುಂಬ ರಾಜ್ಯಗಳಲ್ಲಿ ಮಾಡಿದೆ. ಆದರೆ ರಾಜ್ಯಾಧ್ಯಕ್ಷರ ಬದಲಾವಣೆಯಲ್ಲಿ ಅಷ್ಟೆಲ್ಲ ಪ್ರಯೋಗ ಮಾಡಲ್ಲ ಬಿ ಜೆ ಪಿ. ಒಬ್ಬರಿದ್ರೆ ಮೂರು ವರ್ಷ ಕಂಪ್ಲೀಟ್ ಮಾಡೋದೇ ಜಾಸ್ತಿ. ಕೆಲವರಲ್ಲಿ ಕಟೀಲ್ ಅವರೆಲ್ಲ ಅವಧಿ ವಿಸ್ತರಿಸಲಾಗಿತ್ತು ಸ್ವಲ್ಪ ದಿನ, ಎಲೆಕ್ಷನ್ ಬಂತು ಅಂತ ಗೊತ್ತಲ್ಲ ನಮ್ಗೆ ಅದೆಲ್ಲ ಬೆಳವಣಿಗೆಗಳು.
ಮೂರು ವರ್ಷ ಕಂಪ್ಲೀಟ್ ಆಗದೆ ಅಂತೂ ತೆಗಿಯಲ್ಲ, ಹೆಂಗೂ ಒಂದೂವರೆ ವರ್ಷ ಆಗಿದೆ. ವಿಜಯೇಂದ್ರ ಅವರು ಇನ್ನೊಂದೂವರೆ ವರ್ಷ ಕಂಪ್ಲೀಟ್ ಮಾಡಿಬಿಡ್ಲಿ. ಶ್ರೀರಾಮುಲು ಅವರು ಇದು ಇದೇ ಮಾತಾಡಿದ್ದಾರೆ ಇವತ್ತು. ವಿಜಯೇಂದ್ರ ಅವರು ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮುಂಚೆ, ಶ್ರೀರಾಮುಲು ಪ್ರೆಸ್ ಮೀಟ್ಗೆ ಹೋಗೋಕ್ಕಿಂತ ಮುಂಚೆ ಮೀಟಿಂಗ್ ಎಲ್ಲ ಮಾಡಿದ್ರಂತೆ. ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ವಿಜಯೇಂದ್ರ ಕಡೆ ತುಂಬಾ ಪ್ರಯತ್ನ ಆಗ್ತಿದೆ. ಆದ್ರೆ ಈಗ ಹೆಂಗೆ ದಾಳ ಉರುಳಿಸಿದ್ದಾರೆ ಅಂದ್ರೆ, ಸರಿ ನಾವೆಲ್ಲ ಒಪ್ಕೊಳ್ತೀವಿ, ಮುಂದವರು ಒಪ್ಕೊಳ್ಬೇಕಾಗತ್ತೆ. ಇನ್ನೊಂದೂವರೆ ವರ್ಷ ಅಂದ್ರೆ ಎಲೆಕ್ಷನ್ಗೆ ಮುಂಚಿನ ವರ್ಷ, ಎಲೆಕ್ಷನ್ ಒಂದು ವರ್ಷ ಇದ್ದಾಗ ನಾಯಕತ್ವ ಬದಲಾವಣೆ ಆಗತ್ತೆ. ಆ ರೀತಿ ಪಟ್ಟು ಹಿಡಿದಿದ್ದಾರೆ. ಒಂದೋ ಈಗಲೇ ಚೇಂಜ್ ಮಾಡಿ, ಇಲ್ಲವಾದಲ್ಲಿ ಇನ್ನು ಒಂದೂವರೆ ವರ್ಷಕ್ಕೆ ಅವರು ಟರ್ಮ್ ಕಂಪ್ಲೀಟ್ ಆದ್ಮೇಲೆ ಚೇಂಜ್ ಮಾಡಲೇಬೇಕು ಅನ್ನೋ ಕಂಡೀಷನ್ ಅನ್ನ ಈಗ ಹೈಕಮಾಂಡ್ ಮುಂದೆ ರಾಜ್ಯದ ಬಿಜೆಪಿ ನಾಯಕರುಗಳು, ಸೀನಿಯರ್ಸ್ ಎಲ್ಲ ಹಾಕ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗ ಏನ್ ಮಾಡಿದ್ರು ಬಿಜೆಪಿ ಹೈಕಮಾಂಡ್ಗಂತೂ ಇದು ನುಂಗಲಾರ್ದು ಸುತ್ತೆ. ಈಗ ಚೇಂಜ್ ಮಾಡೋದಕ್ಕೆ ಹೋದ್ರೆ ಯಾರನ್ನ ಮಾಡ್ತಾರೆ? ಸುಧಾಕರ್ ಅವ್ರನ್ನ ಮಾಡ್ತಾರ, ಬೊಮ್ಮಾಯಿ ಅವ್ರನ್ನ ಮಾಡ್ತಾರ? ಸುಧಾಕರ್ ಅವ್ರನ್ನ ಹೊರಗಡೆಯಿಂದ ಬಂದವ್ರನ್ನ ಅಧ್ಯಕ್ಷ ಅಂತ ಒಪ್ಕೊಳ್ತಾರ ತಕ್ಷಣ? ಅಥವಾ ಬೊಮ್ಮಾಯಿ ಅವರ ನಾಯಕತ್ವದಲ್ಲಿ ಎಲೆಕ್ಷನ್ ನೋಡಿದ್ದಾಗಿದೆ, ಯಾರನ್ನ ಮಾಡ್ತಾರೆ? ಗೊಂದಲ ಅಂತೂ ಇದ್ದೇ ಇದೆಯಲ್ವಾ? ಇದೇ ರೀತಿ ಮುಂದುವರಿಸ್ಕೊಂಡು ಹೋದ್ರೆ ಎಲೆಕ್ಷನ್ ವರ್ಷ ವಿಜಯೇಂದ್ರ ಅವರಿದ್ರೆ ಸುಮಾರು ಒಂದು ನಲವತ್ತು ನಲವತ್ತೈದು ಕ್ಷೇತ್ರಗಳಲ್ಲಿ ಒಳ ಏಟು ಗ್ಯಾರಂಟಿ. ಯಾಕಂದ್ರೆ ಒಂದು ಇಪ್ಪತ್ತು ಕ್ಷೇತ್ರಗಳಲ್ಲಿ ಯತ್ನಾಳ್ ಅವರು ಏರುಪೇರು ಮಾಡ್ತಾರೆ. ಅವರು ಎಲ್ಲ ಕಡೆ ಗೆಲ್ಲಿಸ್ಕೊಳ್ಳೋ ತಾಕತ್ತಿದೆಯೋ ಇಲ್ವೋ, ಆದ್ರೆ ಒಂದಿಷ್ಟು ಪಂಚಮಸಾಲಿ ಓಟ್ಸ್ ಏರುಪೇರು ಮಾಡಿ ಸೋಲಿಸೋದು ಈಸಿ, ಗೆಲ್ಲಿಸೋದಕ್ಕಿಂತ. ಗೆಲ್ಲಿಸೋದು ಕಷ್ಟ. ಅದು ನಿಜವಾದ ನಾಯಕತ್ವ ಇರೋರಿಗೆ ಸಾಧ್ಯ. ಸೋಲಿಸೋ ಕೆಲಸನ ತುಂಬಾ ಜನ ಮಾಡ್ಬೋದು. ಕುಮಾರ್ ಬಂಗಾರಪ್ಪ ಅವರು ಸ್ವತಃ ತಾನು ಗೆಲ್ಲೋಕ್ಕಾಗತ್ತೋ ಬಿಡುತ್ತೋ, ಆದ್ರೆ ಸುಮಾರು ಕ್ಷೇತ್ರಗಳಲ್ಲಿ ತಮ್ಮ ಸಮುದಾಯದ ಓಟ್ಗಳನ್ನ ಆಚೀಚೆ ಮಾಡಬಲ್ಲರು ಅನ್ನೋದೇ ಈಗ ಕೇಳಿ ಬರ್ತಿರೋದು. ರಮೇಶ್ ಜಾರಕಿಹೊಳಿ ಅವ್ರಿಗಂತೂ ಬೆಳಗಾವಿಯಲ್ಲಿ ಒಳ್ಳೆ ಹೋಲ್ಡ್ ಇದೆ. ಜಾರಕಿಹೊಳಿ ಬ್ರದರ್ಸು ಎಲ್ಲ ಒಂದಾಗ್ಬಿಡ್ತಾರೆ ಹೇಳಿ ಕೇಳಿ. ಸೊ ಕಾಂಗ್ರೆಸ್ಗೆ ಅನುಕೂಲ ಮಾಡಿಕೊಡ್ಬಹುದು. ಬೆಂಗಳೂರು ವ್ಯಾಪ್ತಿಯಲ್ಲಿ ಅಶ್ವಥ್ ನಾರಾಯಣ್ ಅವರು ಇವರು ಯಾರಿಗೂ ವಿಜಯೇಂದ್ರ ಅಂದ್ರಂತೂ ಆಗಲ್ಲ. ಹಾಗಾಗಿ ಎಲೆಕ್ಷನ್ನಲ್ಲಿ ಕನಿಷ್ಠ ನಲವತ್ತರಿಂದ ಐವತ್ತು ಸೀಟ್ಸನ್ನ ರಿಸ್ಕಲ್ಲಿ ಇಟ್ಟಂಗಾಗತ್ತೆ. ಇಲ್ಲಿ ಉಳಿದವ್ರನ್ನ ಮಾಡಿದ್ರೆ ವಿಜಯೇಂದ್ರ ಸುಮ್ಮನಿರ್ತಾರ, ಯಡಿಯೂರಪ್ಪನವ್ರು ಸುಮ್ಮನಿರ್ತಾರ, ಏನು ಮಾಡಿದ್ರು ಕಷ್ಟನೇ. ಹಾಗಾಗಿ ಈಗ ಹೈಕಮಾಂಡ್ ಆಲೋಚನೆ ಮಾಡಬಹುದು, ಎಸ್ ಇದೇ ಇದಕ್ಕೆ ಸೊಲ್ಯೂಷನ್. ಒಂದೂವರೆ ವರ್ಷ ಆಗಿದೆ, ಒಂದೂವರೆ ವರ್ಷ ವಿಜಯೇಂದ್ರ ಅವ್ರನ್ನ ಕೂರಿಸಿ ಆಮೇಲೆ ನೋಡೋಣ, ಎಲ್ಲ ಸರಿ ಹೋದ್ರೆ ವಿಜಯೇಂದ್ರ ಅವ್ರಿಗೆ ಇನ್ನೊಂದು ಅವಕಾಶ ಕೊಟ್ರಾಯ್ತು, ಇಲ್ಲ ನಮಗೆ ಬೆಸ್ಟ್ ಆಪ್ಷನ್ ಸಿಕ್ಕಿದ್ರೆ ಎಲೆಕ್ಷನ್ ವರ್ಷದಲ್ಲಿ ಚೇಂಜ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಒಪ್ಕೊಳ್ಳೇಬೇಕಾಗತ್ತೆ. ವಿಜಯೇಂದ್ರ ಅವರು ನೋಡಿ, ನಿಮ್ಗೆ ಇಷ್ಟೆಲ್ಲ ವಿರೋಧ ಆಯ್ತು, ಆದ್ರೂ ನಾವು ಸಂಧಾನ ಮಾಡಿ ಸಮಾಧಾನ ಮಾಡಿ ನಿಮ್ಮನ್ನು ಕಂಟಿನ್ಯೂ ಮಾಡಿದ್ವಿ, ಆಗ್ಲೇ ಚೇಂಜ್ ಮಾಡಬೇಕು ಅನ್ನೋ ಕೂಗನ್ನು ನಾವು ತಗ್ಗಿಸಿ ನಿಮ್ಮನ್ನು ಕಂಟಿನ್ಯೂ ಮಾಡಿದ್ವಿ, ನಿಮ್ಗೆ ಕಂಪ್ಲೀಟ್ ಟರ್ಮ್ ಕೊಟ್ಟಿದ್ದೀವಿ, ಈಗ ನೀವು ಇಲ್ಲೇಬೇಕಾಗತ್ತೆ ಅಂತ ಕಂಡೀಷನ್ ಹಾಕೋದಿಕ್ಕೂ ಚಾನ್ಸ್ ಇರುತ್ತೆ. ಈಗಿನ ಅಪ್ಡೇಟ್ ಪ್ರಕಾರ ವಿಜಯೇಂದ್ರ ಮತ್ತೆ ಅಧ್ಯಕ್ಷರಾಗೋದು ಖಚಿತ, ಘೋಷಣೆಯಷ್ಟೇ ಬಾಕಿ, ಡೌಟೇ ಇಲ್ಲ. ಆದ್ರೆ ಅವರು ಒಂದೂವರೆ ವರ್ಷಕ್ಕಷ್ಟೇ ಇರ್ತಾರ, ಅಂದ್ರೆ ಮತ್ತೆ ಒಂದೂವರೆ ವರ್ಷ, ಒಟ್ಟು ಮೂರು ವರ್ಷ ಮಾತ್ರ ಅವಧಿಯನ್ನ ಕಂಪ್ಲೀಟ್ ಮಾಡ್ತಾರ, ಅಥವಾ ಈ ಕ್ಷಣದಿಂದ ಮೂರು ವರ್ಷಕ್ಕೆ ಅವರನ್ನ ನೇಮಕ ಮಾಡ್ಲಾಗತ್ತಾ ಅನ್ನೋದ್ರ ಮೇಲೆ ಅವರ ರಾಜಕೀಯ ಭವಿಷ್ಯ ನಿರ್ಧಾರ ಆಗತ್ತೆ. ಹಾಗಾಗಿ ಈಗ ಹೈಕಮಾಂಡ್ ಇಂಥದ್ದೊಂದು ಲೆಕ್ಕಾಚಾರದೊಂದಿಗೆ ವಿಜಯೇಂದ್ರಗೆ ಗಿಫ್ಟ್ ಕೊಟ್ಟಂತೆ ಶಾಕನ್ನು ಜೊತೆ ಜೊತೆಗೆ ಕೊಡತ್ತಾ? ಯಾಕಂದ್ರೆ ವಿಜಯೇಂದ್ರ ಟಾರ್ಗೆಟ್ ಇರೋದೇ ಇಪ್ಪತ್ತೆಂಟರ ಚುನಾವಣೆ. ಆ ಎಲೆಕ್ಷನ್ ನಾಯಕತ್ವ ಸಿಗದೆ ಹೋದ್ರೆ ಈ ಅಧ್ಯಕ್ಷ ಸ್ಥಾನ ಸಿಕ್ಕೂ ಕೂಡ ವ್ಯರ್ಥ ಅನ್ನೋ ರೀತಿಯಲ್ಲಿ ಆಗ್ಬಿಡತ್ತೆ. ಹಾಗಾಗಿ ರಾಜ್ಯ ಬಿಜೆಪಿಯಲ್ಲಿ ಬಹಳ ಕುತೂಹಲಕಾರಿಯಾಗಿದೆ. ಫಿಫ್ಟಿ ಫಿಫ್ಟಿ ಎರಡೂ ಚಾನ್ಸ್ ಇದೆ. ವಿಜಯೇಂದ್ರ ಅವ್ರನ್ನ ಮಾಡ್ಬಿಡ್ತಾರಾ ಅನ್ನೋ ಟೆನ್ಷನ್ನಲ್ಲಿ ವಿರೋಧಿ ಬಣ ಎಷ್ಟಿದೆಯೋ ಅಷ್ಟೇ ಟೆನ್ಷನ್ನಲ್ಲಿ ವಿಜಯೇಂದ್ರ ಕೂಡ ಇದ್ದಾರೆ. ಏನ್ ಮಾಡ್ತಾರಪ್ಪ ಅಂತ. ಪಕ್ಷದ ಸಂಘಟನಾತ್ಮಕ ಚಟುವಟಿಕೆಗಳಲ್ಲಿ ಮಾತ್ರ ವಿಜಯೇಂದ್ರ ಅವ್ರು ಕಾಣಿಸ್ಕೊಳ್ತಿದ್ದಾರೆ. ಅದು ಇದು ಕಾರ್ಯಕ್ರಮಗಳಿಗೆಲ್ಲ ಆಹ್ವಾನ ಅದು ಇದು ಇರುತ್ತಲ್ಲ, ಅದ್ರ ಕಡೆಗೆಲ್ಲ ಗಮನ ಹರಿಸ್ತಿಲ್ಲ. ಅಷ್ಟು ಟೆನ್ಷನ್ನು ಅಥವಾ ಏನು ಬೇಕಾದರೂ ಆಗ್ಬಿಡ್ಬೋದು ಅನ್ನುವಂಥ ಆತಂಕ ಎಲ್ಲವೂ ಕಾಣಿಸ್ತಿದೆ ರಾಜ್ಯ ಬಿಜೆಪಿಯಲ್ಲಿ. ಅದೇ ಈಗ ಬಿಜೆಪಿ ಹೈಕಮಾಂಡ್ ಕೊಡ್ತಿರುವ ಟ್ವಿಸ್ಟು ಮೇಲ್ನೋಟಕ್ಕೆ ಇವತ್ತು ಅಥವಾ ನಾಳೆ ಅಷ್ಟೊತ್ತಿಗೆ ಕರ್ನಾಟಕದ ಘೋಷಣೆ ಆದರೂ ಕೂಡ ಅಚ್ಚರಿ ಇಲ್ಲ, ಬೇರೆದೆಲ್ಲ ಆಗ್ತಿರೋದ್ರಿಂದ ಇಪ್ಪತ್ತೆರಡು ಸ್ಟೇಟ್ಸ್ ಕಂಪ್ಲೀಟ್ ಆಗಿದೆ ಅಂತ ಈಗ ಸಿಗ್ತಿರೋ ಮಾಹಿತಿ. ರಾಷ್ಟ್ರಾಧ್ಯಕ್ಷರು ಯಾರಾಗ್ತಾರೆ? ಈಗಾಗಲೇ ಹೆಸರುಗಳು ಸುಮಾರು ಸಲ ಚರ್ಚೆ ಆಗಿವೆ. ಭೂಪೇಂದ್ರ ಯಾದವ್ ಅವ್ರು ಆಗ್ತಾರ, ಧರ್ಮೇಂದ್ರ ಪ್ರಧಾನ್ ಅವ್ರು ಆಗ್ತಾರ, ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಆಗ್ತಾರ, Prahlad Joshi ಅವರ ಹೆಸರು ಕೂಡ ಇದೆ. ನಡ್ಡಾ ಅವರ ಬಳಿಕ ಸೀನಿಯರ್ಸ್ ಕೇಂದ್ರ ಮಂತ್ರಿಗಳಲ್ಲೇ ಒಬ್ರು ಆಗ್ತಾರೆ ಅನ್ನೋ ಚರ್ಚೆ ಇರೋದು. ಗಡ್ಕರಿ ಅವರ ಹೆಸರು ಕಡೆ ಕೇಳಿ ಬರ್ತಿದೆ. RSS ಹೇಳ್ತಿರೋದೇನಂದ್ರೆ, ಈಗ ಅಧ್ಯಕ್ಷರ ವಿಚಾರದಲ್ಲಿ ಓಕೆ, ಸಹಮತದ ಆಯ್ಕೆ ಮಾಡೋಣ, ಆದರೆ ಪ್ರಧಾನ ಕಾರ್ಯದರ್ಶಿಗಳು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಎಲ್ಲ ಚೇಂಜ್ ಆಗಬೇಕು, ಹೊಸ ಟೀಮ್, ಕಂಪ್ಲೀಟ್ ಹೊಸ ಸ್ಪರ್ಶ ಕೊಡಬೇಕು ಅನ್ನೋ ಕ ಒಂದು ಕಂಡೀಷನ್ RSS ಕಡೆಯಿಂದನೂ ಇದೆ ಅಂತ ಹೇಳಲಾಗ್ತಿದೆ. ಬಿಜೆಪಿ ಮತ್ತು RSS ನ ನಡುವೆ ಇಷ್ಟು ದಿನಗಳ ಬಳಿಕ ಒಂದು ಹಂತಕ್ಕೆ ಎಲ್ಲ ಫೈನಲ್ ಆದಂಗೆ ಕಾಣಿಸ್ತಾ ಇದೆ. ಸೊ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಸಮಯ ಸನ್ನಿಹಿತವಾಗಿದ್ದು ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಾಸೆಸ್ ಕ್ವಿಕ್ ಆಗಿ ಕಂಪ್ಲೀಟ್ ಆಗ್ತಿದೆ. ಕಾದ್ ನೋಡೋಣ ರಾಜ್ಯ ಬಿಜೆಪಿಯಲ್ಲಿ ಯಾರಿಗೆ ಕಾದಿದೆ ಆಘಾತ. ಸೋಮಣ್ಣನವರ ಪ್ರಯತ್ನ ಫಲ ಕೊಡುತ್ತಾ? ಯಾಕಂದ್ರೆ J D S B J P ಮೈತ್ರಿ ವರ್ಕೌಟ್ ಆಗ್ಬೇಕಂದ್ರೆ ನನಗೇ ಕೊಡಬೇಕು ಅನ್ನೋದು ಅವರ ಸ್ಟ್ರಾಟಜಿ. ಜೆ ಡಿ ಎಸ್ ಜೊತೆ ನನಗಿದ್ದಷ್ಟು ಹೊಂದಾಣಿಕೆ ಮತ್ತು ಲಿಂಗಾಯತ ಸಮುದಾಯ ಅನುಭವ ಎಲ್ಲ ನೋಡಿ ಕನ್ಸಿಡರ್ ಮಾಡಿ ಅನ್ನೋದು ಸೋಮಣ್ಣನವ್ರ ಪ್ರಯತ್ನ. ಎಲ್ಲಾರ್ದು ಅವ್ರವ್ರದ್ದೇ ಆದ ಲೆಕ್ಕಾಚಾರ ಅಂತೂ ಆಗ್ತಿದೆ. ಆದರೆ ಹೈಕಮಾಂಡ್ ಇಷ್ಟೊಂದು ಜಟಿಲವಾದಂಥ ಸವಾಲನ್ನು ಹೇಗೆ ಬಗೆಹರಿಸಲಿದೆ? ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾಯ್ತು, ಈಗ ವಿಜಯೇಂದ್ರ ವಿರುದ್ಧವೂ ಆಕ್ಷನ್ ತಗೊಂಡ್ರೆ ಏನಾಗಬಹುದು? ಇಲ್ಲ ಈಗ ಸದ್ಯಕ್ಕೆ ಆಕ್ಷನ್ ಇಲ್ಲದೆ ಯಥಾಸ್ಥಿತಿಯಲ್ಲಿ ಮುಂದುವರಿಸಿದ್ರೆ ಏನಾಗಬಹುದು ಅನ್ನೋದೇ ಈಗ ಎದ್ದು ಕಾಡ್ತಿರುವ ಪ್ರಶ್ನೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.